Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ನಾವು ವಿಜ್ಜಿ ನೋಡ್ರಿ ಮಾಡತ್ತನ. ಇವತ್ತು ನೋಡ್ರಿ ಗಾಡಿ ಕೂತು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಾ ಕೆಲಸ ಇತ್ತು ಅಂದ್ರೆ ಇವ್ರದ್ದು ಆಧಾರ್ ಕಾರ್ಡ್ ತೆಗೆದಿತ್ತು ಫ್ರೆಂಡ್ಸ್. ಹಂಗಾಗಿ ಹೊರಗೆ ಬಂದಿದ್ದೀವಿ ನಾವು. ಆಧಾರ್ ಕಾರ್ಡ ತೆಗಿಲಿಕ್ಕೆ ಆಗಲಿಲ್ಲ ಏನೋ, ರೇಷನ್ ಕಾರ್ಡ್ದಾಗ ಹೆಸರು ಬೇಕಂತ. ಇಲ್ಲಿಂದ ಒಬ್ಬಕ್ಕಿಂದ ಅದ ಹೆಸರು, ಇವ್ರಿಬ್ರದ್ದೆಲ್ಲ ಇವ್ರಿಬ್ರದ್ದು ಸೇರಿಸ್ಬೇಕ್ರಿ. ಅದಕ್ಕೆ ಅದು ರಿಜೆಕ್ಟ್ ಆಗತ್ತೆ ಸರ್ಕಾರಿ. ಅದಕ್ಕೆ ಹೊಳ್ಳಿ ಮನೆಗೆ ಹೊಂಟಿದ್ವಿ. ಹಂಗೆ ಒಂದು ಸ್ವಲ್ಪ ಮನೆಗೆ ಶಾಪಿಂಗ್ ರೀ, ದುಕಾನ್ಕಿಲ್ರಿ. ಮನೆಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತೇಳಿ ಬಂದು ಕೂತಿದ್ರಿ ಇಲ್ಲಿ. ಯಜಮಾನ್ರು ಹೋಗ್ಯಾರ, ಅಲ್ಲಿ ಶಾಪಿಂಗ್ ಮಾಡ್ಲಕ್ಕೆ ಹೋಗ್ಯಾರ. ಈಗ ಫ್ಯಾನ್ ಹಚ್ಚಾರ ನೋಡಿ. ಅವ ಅಲ್ಲಿ ಮುಕ್ಕೊಳ ನಾನು ಇವ ಇಲ್ಲಿ ಮುಕ್ಕೊಳ ನೋಡ್ರಿ.
ಹಸಲಿ.
ನಿದ್ದೆ ಹತ್ತದ. ಮುಕ್ಕೊಲಿ ಮುಕ್ಕೊಲಿ. ಅವರೆಲ್ಲ ಮುಕ್ಕೊಂಡಾರ ನೋಡ್ರಿ. ಈ ಫ್ಯಾನ್ ಹಚ್ಚಂಗ ನಾಟಕ ಮಾಡಕತ್ತಾರ.
ಆ ಆ ವಾ.
ಹ್ಯಾಂಗ?
ವಿದ್ಯುತ್ ಚಾಲು ಮಾಡೋಣ.
ತೋರ್ಸ್ ನೋಡ. ಹತ್ತು ಕೈಗತ್ತು ರಕ್ತ ಹೊಂಟದ.
ಇಲ್ಲ.
ಈಗ ಈಗ ಏಟ್ ತಿಂದಾರ ಅವ್ರು ಇಡ್ತಾನ ಇಬ್ರು, ಇವ ಇವ ಅವ ಇಬ್ರು. ಈಗ ಫ್ಯಾನ್ ಹಚ್ಚಿ ಚಾಲು ಮಾಡಿ ಹ್ಯಾಂಗೆ ಬುದ್ಮುರ ಆಡ್ಲಕತ್ತಾರ ನೋಡು. ಒಳಗೆ ಕೈ ಹೋಯ್ತಿಲ್ಲ ಬಾಯ್.
ವಿದ್ಯುತ್ ಫ್ಯಾನ್ ಚಾಲು ಮಾಡೋಣ.
ನೀನು ಒಳಗೆ ಯಾರು ಬಟ್ಟೆ ಹಾಕಂದಾರ? ಒಳಗೆ ಯಾರು ಬಟ್ಟೆ ಹಾಕಂದಾರ ನೀನು? ಆ ಒಳಗೆ ಯಾರು ಹಾಕಂದಾರ?
ನಾ ಆಗಿಲ್ಲ.
ಇದು ಹಾಕ್ಲಾರ್ದೇನೆ ಬಡಿತು. ಸಾಕು ಮಾಡ್ತಾರ ನೋಡ್ರಿ ನಮ್ಗೆ ಹಿಂಗೆ ನೋಡ್ರಿ ಬರೀ ಹತ್ತಿ ಇಲ್ಲಿ ಬಟ್ಟಿ. ಈಗ ರೇಟ್ ತಿಂದಿದಲ್ಲ ಮಸಲ ಮಾರ್ಯವನೇ ಮುಚ್ಕೊಂಡ್ ಬಳಿಲಿ. ಇವ್ರು ಕ್ರೋಸರ್ ಅಂತ ದಕ್ತಾರೆ ಇಂಥವ್ರೆಲ್ಲ ಬಸ್ಸಿನಾಗ ಹೋದ್ರೆ ದಕ್ಕಲ್ಲ ಇವು. ಬರ್ಲಿ ಬರ್ಲಿ, ಮಾಡ್ತೀನಿ. ಪಪ್ಪ ಬರ್ಲಿ. ಈಗ ಬಂದ್ ಮಾಡ್ಯಾರಿ.
ಬಂದ್ ಮಾಡಿ 5 ಮಿನಿಟ್ ಆಯ್ತು.
ತೆಗಲಂತ್ರಿ. ಅಲ್ಲಿ ನೋಡ್ರಿ, ನಿನ್ನ ಕೈ ಹಾಕ್ಯಾರ ನಿಮ್ಮ ಮಗಳು.
ಅಲ್ಲೇ. ಯಾಕ?
ಕೇಳಲ್ರಿ ಹೇಳಿದ್ರು. ಸಾಕು ಸಾಕು ಮಾಡ್ಯಾರ ಇವ್ರು. ಇಲ್ಲಿ ನೋಡ್ರಿ, ಆಕಿ ಕೈ ಹಾಕ್ಯಾರ, ಇವ ಬಟನ್ ಚಾಲು ಮಾಡ್ಯಾನ.
ಫ್ಯಾನ್ ಹಾಕಿ. ನೀ ಫ್ಯಾನಿನೊಳಗೆ ಕೈ ಹಾಕಿದೆ.
ನಾ ಕೈಲಿ ಹಿಡ್ಕೊಳಕ್ ಹೋಗೇನ್ರಿ, ಕೈ ಹೋಗ್ಯದ್ರಿ.
ಬಂದ್ ಮಾಡ್ ಬಾಯಿ.
ಅಲ್ಲೇ ಕೈ ಹಿಡ್ದಿ ಮತ್ತ ಸುಮ್ಮನೆ.
ಹೋಗ್ಯದ್ರಿ ಕೈ.
ಅದು ಅಲ್ಲೇ ಕೈ ಹಿಡ್ರಿ, ಹಿಡೋದು ಏನ್ ಗರಜದಲ್ಲಿ? ಅದು ಫ್ಯಾನ್ ಬಟ್ ಕಾಟದ ಗೊತ್ತಾಗಲ್ಲ.
ಬಂದ್.
ಟಚ್ ಮಾಡ್ದಿಲ್ಲಲ್ಲ.
ಇಲ್ರಿ.
ಏನಾಗಲ್ಲ ತಗೋ.
ಕಿಲ್ಲ ಹತ್ತದ್ರಿ ಇಲ್ಲಿ ಇಲ್ಲಿ ಸೊಂಟ ಹತ್ತದ್ರಿ.
ಏನಾಗಲ್ಲ.
ಬೇಡಗಪ್ಪ.
ಫ್ರೆಂಡ್ಸ್, ಮೆಕ್ಕೆತೆನೆ ತಿನ್ನಂಗೆ ಆಗ್ಯದ, ಮೆಕ್ಕೆತೆನೆ ತರ್ಬೇಕಂತ ಹೊಂಟೀನಿ ರೀ. ಹೆಂಗೆ ಕೊಡ್ತಾರೋ ಏನೋ ಗೊತ್ತಿಲ್ಲ, ಬರ್ರಿ ನೋಡ ಮತ್ತೆ ಹೆಂಗೆ ಕೊಡ್ತಾರೆ. ಕಿತಿಲಿ ಯಾಕ 20 ಯಾಕ ಕಮ್ಮಿ ಕರಂಜ ಆಗೈತೆ.
ಹೇಗಾಯ್ತು?
15ಲ ಅದೇ ಅದೊಂದು.
ಇವಾಗ ಮಲ್ಕೊಳಣ.
ಆ ಮೆಕ್ಕೆತ್ತನೆ ಇಸ್ಕೊಡು ಅಂದ್ರೆ ಗಾರ ಏನೋ ಬಿಸ್ಕಿಟ್ ಅಂತ್ರಿ ಗಾಡ್ಯಾಗ.
ದುಕಾನದು.
ಬಿಸ್ಕಿಟ್ ತಿನ್ಸ್ಕೊತಾರ ನೋಡ್ರಿ. 20 ರೂಪಾಯಿ.
ಮೆಕ್ಕೆತೆನೆ 20 ರೂಪಾಯಿ ಯಾರು ಕೊಡ್ಬೇಕು?
20 ರೂಪಾಯಿ ಒಂದು ಐತ್ರಿ ಮೆಕ್ಕೆತ್ತನೆ. ನಮ್ಗೆ 5 ಮಂದಿ ಅಂದ್ರೆ 100 ರೂಪಾಯಿ ಬೇಕ್ರಿ ಮೆಕ್ಕೆತ್ತನಿಗೆ.
ಮಾಲ್ ಬರ್ತದ ದುಕಾನಕ್ಕೆ ನೋಡಿ 100 ರೂಪಾಯಿ. ಅವ್ರೊಳಗೆ 7 ರೂಪಾಯಿ ಗಳಸಾಕತ್ತಿ, 14 ರೂಪಾಯಿ ಗಳಿಸ್ತಿ ಅದ್ರೊಳಗೆ.
ತಿನ್ನಂಗೆ ನಮ್ಗೆ.
ಒಂದ್ರೊಳಗೆ ಸಾಲ್ತದ ಎಲ್ಲರಿಗೆ.
ಅಲ್ಲಲ್ರಿ.
ಯಾನತೈತಿ, ಯಾವ ಮೂಲೆ ಐತಿ?
ನೋಡಿ ಕರ್ಕೊಂಡ್ರು ನೋಡ್ರಿ ಹಂಗೆ.
ತಿಂದಪ್ಲೆ ಆಗಲ್ಲ, ಏನಿಲ್ಲ ಅದು.
ಫ್ರೆಂಡ್ಸ್, ಇಲ್ಲಿ ಬೀಗ್ರ ಮನೆಗೆ ಹೋಗ್ಬೇಕ್ರಿ. ಮುಂಜಾನೆ ಪ್ಲ್ಯಾನ್ ಇತ್ತು ಬೀಗ್ರ ಮನೆಗೆ ಬರ್ಬೇಕಂತೇಳಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇರ್ತಾರೆ ಅವರು. ನಮ್ಮ ಅತ್ತಿ ಮತ್ತು ನಮ್ಮ ಅತ್ತಿದು ನೆಗಣಿ ಮತ್ತು ಅವ್ರ ಮಗಳು ರೀ. ಅಂದ್ರೆ ನನಗೂ ಅತ್ತಿನೇ ಆಗ್ತಾರೆ ರೀ, ಮತ್ತು ಅವರು ನಾದಿನಿ ಮೋಸಿನೇ ಆಗ್ತಾರಲ್ರಿ. ಅವ್ರಿಗೆ ಆರಾಮ ಇದ್ದಿದ್ದಿಲ್ಲ, ಹಂಗೆ ಮಾತಾಡ್ಸಿ ಹೋಗ್ಬೇಕಂತೇಳಿ ಬಂದಿದ್ದೇವೆ ರೀ. ಅದ್ರಾಗ ಇದು ಗರ್ಕುಲ್ಗಳವ ನೋಡ್ರಿ, ಎಲ್ಲ ಸೇಮ್ ಮನೆಗಳಿದ್ದು. ಮೊದ್ಲೊಂದು ಸಲ ಬಂದಿದ್ದೇವೆ ನಾವು. ಫುಲ್ ಕನ್ಫ್ಯೂಸ್ ಆಯ್ತು ರೀ ಫ್ರೆಂಡ್ಸ. ನಮ್ಮದು ಅತ್ತಿ ಮನೆ ತಿಳ್ಕೊಂಡು ಮತ್ತೊಬ್ರ ಮನೆಗೆ ಹೋಗಿ ಹೋಗ್ತಿದ್ದೇವೆ ರೀ ನಾವು ಒಳಗೆ. ಅವ್ರ ಮನೆಯಲ್ಲಿ ಅಂತೇಳಿ ಬಂದೆವು. ಅಡ್ರೆಸ್ ಹುಡ್ಕಕ್ಕೆ ಒಂದು ದಮ್ ಹಿಡಿತ್ರಿ. ಅಲ್ಲೇ ಆಜು ಬಾಜುಕೆ ಇದ್ದು ರೀ ಮನೆಗಳು. ಈ ಕಡೆ ಬಾಜು ಬಾಜುಕೆ ಬೋಳ್ಮೊಳಗೆ ಇರ್ತಾರೆ ರೀ. ಕನ್ಫ್ಯೂಸ ಮತ್ತೊಬ್ರ ಮನೆಗೆ ಹೋಗಿದ್ದೆವು. ಅವ್ರು ಪೈಲ ಬೋಳ್ನಾಗಿದ್ದರು, ಪೈಲಾದಿದ್ರಾಗ. ಈಗ ಸೇಮ್ ಇದ್ದ ಸಲ ಕನ್ಫ್ಯೂಸ್ ಸಲಿಂದ ಹಂಗಾಯ್ತು. ಇವಾಗೆಲ್ಲ ಅಲ್ಲಿ ಹೊಂಟಿದೆ ನೋಡ್ರಿ ಅವ್ರ ಮನ್ಯಾಗ. ಬಡಿಗ್ಯಾರ ಎಲ್ಲಿರ್ತಾರೆ? ಬಡಿಗ್ಯಾರ ಮ್ಯಾಗ ಈ ಅಜ್ಜಿ ಮ್ಯಾಗ ತೋರ್ಸ್ಕೊತಾಳಲ್ರಿ. ಇದೇ ಬೋಳೆ ಐತರಿ. ಇದು ಅಲ್ರಿ, ಇದು ಅಲ್ರಿ, ಇದಲ್ರಿ. ಹೌದ್ರಿ. ಸುತ್ತ ಬಡಿಗ್ಯಾರ ಬಡಿಗ್ಯಾರ ಬಡಿಗ್ಯಾರ. ಅವ್ ಹಿಂದಿ ಮಾತಾಡ್ತಾರೆ ಅವ್ರು ಫೋನ್ ಯಾಕೆ. ಆಚೆ ಕಡೆ ಬೋಳಾಗದ ನೋಡ್ರಿ. ಇಲ್ಲ ಇಲ್ರಿ, ಆ ಕಡೆ ಹಿಂದಿಂದೆ ಅದ ರೀ, ಹಿಂದಿಂದೆ ಅದ. ಗಾಡಿ ಎಷ್ಟು ಮುಂದೆ ನಿಂದ್ರಿಸಿವಲ್ರಿ. ಇದನ್ನು ಇರ್ಲಿಕ್ಕಿಲ್ಲ ನೋಡ್ರಿ ಬಹುಶಃ, ಇದನ್ನು ಇರ್ಲಿಕ್ಕಿಲ್ರಿ. ಇದನ್ನು ಅಲ್ರಿ, ಪೈಲ ಏಕ್ ನಂಬರ್. ಹಾಂ, ಎರಡನೇ ಬೋಳ ಮೂರನೇ ಬೋಳ ತಿರುಗಾಡ ಬಂದೇವಿ.
ಹುಡುಗರು ಚಪಾತಿ ಉಣ್ತಾರ, ನಾ ಒಬ್ಬಾಕಿನೇ ಅನ್ನ.
ನೀ ಒಬ್ಬಕಿನಿ.
ಅವ್ರು ಒಟ್ಟು ಮಂದಿ ಚಪಾತಿ ರೊಟ್ಟಿ, ಅವ ಅನ್ನ ಇದ್ರು ಉಣಲ್ರಿ.
ನಿನಗೆ ಚಪಾತಿ ಬೇಕು ಅನ್ನ ಅಂದ್ರೆ ಅಜ್ಜಿ ಬಂದು ಬಿಡ. ಊಟ ಮಾಡ್ತೇನ? ನಾ ಏನ್ ಬೇಕು?
ಚಾ ಕುಡಿತಿ? ಚಾ ಕುಡಿತಿ?
ಇಲ್ಲೇ ಇರು, ಅಜ್ಜಿ ಬಲ್ಲಿ ಇರು ನೀ.
ಅಲ್ಲ, ಯಾಕ?
ದಿನ ಕೆಲ್ಸಿ ಹೋಗು ಅಜ್ಜಿ ಜೋಡಿ.
ಮಾಡ್ತಾರೆ ಎಲ್ಲ.
ಕೆಲ್ಸಿ ಹೋಗು, ನೀ ಸಾಲಿಗೆ ಬಿಡ್ತಾಳ ಅಜ್ಜಿ, ತೊಗೊಂಡ್ ಬರ್ತಾಳ, ಕೆಲ್ಸಿಗೆ ಹೋಯ್ತಾಳ.
ಮುತ್ಯ ಕೂನಾನ ಇಲ್ಲ ಬಾಬು ಮುತ್ಯ?
ಬಾಬು ಮುತ್ಯಾಗಾರ ನೋಡಿಲ್ಲ, ಯಾರು
ಬಾಬು ಮುತ್ಯ
ಹಾ, ಇಲ್ಲ ಇಲ್ಲ ಇಲ್ಲ.
ನೋಡಿಲ್ರಿ ಅವ್ರು.
ಇವ್ರು ಯಾರು ನೋಡಿಲ್ಲ.
ಈಕಿ ಹೊಟ್ಟೆಗಿದ್ದಾಗ ಅದೇ ಲಾಸ್ಟ್ ನಾವು ನೋಡಿದ್ದು.
ಲಾಸ್ಟ್.
ಹೊಟ್ಟಾಗಿದ್ದಾಳ ಹೋದ್ರು ಕಲಾ ಸಿಕ್ಕಿಲ್ಲ ಇನ್ನತಕ.
ಈಕಿ ಹೊಟ್ಟೆಗಿದ್ದಳ್ರಿ ಅವಾಗ, ಅದೇ ಲಾಸ್ಟ್ ನಾನು ನೋಡಿದಾರೆ. ಅದ್ರ ಮ್ಯಾಗ ಬಂದಿಲ್ಲ ಇವ್ರು.
ಅದು ಕೈ ಮುರಿದಿತ್ತು ಅದೇ. ಅವಾಗ ಲಾಸ್ಟ್ ಇಲ್ಲ ಬೈ, ಅದಕ್ಕಿಂತ ಮೊದಲ್ ಬಂದಿರ್ಬೇಕು ನೋಡು.
ಇಲ್ಲ ಇಲ್ಲ ಇಲ್ರಿ, ಇಲ್ಲ ಇಲ್ಲಿ ಹೊಟ್ಟೆಗಿದ್ದಾಗೆ ಬಂದಾರ ಮನೆಗೆ.
ಹಾ, ಈಕೆ ಹೊಟ್ಟೆಗಿದ್ದಾಳ ಅದ್ರ ಮ್ಯಾಲ.
ಫ್ರೆಂಡ್ಸ್, ಭಾಳ ತನ ಆಯ್ತು ರೀ ಬಂದು ಕೂತು ಹೋಗ್ಬೇಕಂತಂದೆ, ಅವರು ಬಿಡ್ಲಿಲ್ಲ ರೀ. ಇರಲಿ ಕುಂದ್ರು ಕುಂದ್ರು ಅಂತೇಳಿ ಅಂದರು. ಚಹಾ ಕುಡ್ದೆವು, ಚಹಾ ಬೇಡ ಅಂದ್ರೆ ಚಹಾ ಮಾಡಿದ್ರು. ಹಂಗೆ ಬ್ಯಾಡ ಬ್ಯಾಡ ಅಂದ್ರು ಉಪ್ಪಿಟ್ಟು ಮಾಡಿದ್ರು ರೀ. ಮತ್ತು ಉಪ್ಪಿಟ್ಟು ನಾವು ತಿನ್ನಲಿಲ್ಲ, ಹೊತ್ತು ಮುಳುಗ್ಯದ ನಾವು ತಿನ್ನಲ್ಲ ಅಂತ ಹೇಳಿ ಡಬ್ಬ ಕಟ್ಕೊಂಡು ಹೊಂಟೀವಿ ರೀ, ಮನೆಗೆ ಹೋಗ್ತೀವಿ ರೀ.
ಕಾಲ್ ಕಮ್ಮಲ್ಲಿ ಅದಕ್ಕೆ ಕಾಲು ಬೀಳತ್ತಿರ. ಅಯ್ಯಪ್ಪ, ಲೌಕರ್ ಕಮ್ಮಲಪ್ಪ ಕಾಲ ಮಕ್ಕಳು.
ನಮ್ದೆಲ್ಲ ಹೈರಾಣ ಹೈರಾಣ ನಡ್ದದ, ಎಲ್ಲ ಬಿಟ್ಟು ಬಂದ್ ಕೂತೀವಿ.
ಬಾಯ್ ಕರೆ.
ಏ ಚಲ್ घरी जाऊ आपल्या.
ನೀವೇ ಬರ್ರಿ, ನೀವು ಬರ್ರಿ ಅಮ್ಮ. ನೋಡಿ.
ನಾ ಕುಡ್ದರ್ನ ಕರ್ಕೊಂಡು ಹೋಗ್ತೀನಿ, ನಮ್ಮ ಹೋಗಿ ಬಂತು ನೋಡಿ.
ಹಾಂ, ನೀವು ನೋಡಿ, ನಿಮ್ಗೆ ಅದ್ರ ಜನ ಕರ್ಕೊಂಡು ಹೋಗ್ತಾರಂತ. ಮನೆಗಾದ ಹೊಂಟಿವಿ ನೋಡ್ರಿ ಈಗ ಎಲ್ಲ ಮುಗಿಸ್ಕೊಂಡು. ಇವರು ದುಕಾನ್ ಸಾಮಾನ್ಯ ತರ್ತಾರೆ ಈಗ, ದುಕಾನ್ ಕಡೆದ ಫೋನ್ ಹೊಂಟದ. ನಾ ಹಾಲಿ ಪ್ಯಾಕೆಟ್ ತರ್ತೀನಿ ರೀ. ಇವ್ರು ಇಲ್ಲೇ ನಿಂತು ದುಕಾನ್ ಸಾಮಾನ್ಯ ತಗೋತಾರ. ಎಲ್ಲಿ ದುಕಾನ್ ಇದೆ? ನಾ ಹಾಲು ತೊಗೊಂಬರ್ತೀನಿ ಅಲ್ಲಿ ಹೋಗಿ, ರೊಕ್ಕ ಕೊಡ್ರಿ. ಒಂದು ಯಾವಾಗ ಬಂದಿರಿ ಸುದ್ದಿ, ದುಕಾನ್ ಬಂದು ಎಲ್ಲ ಬಂದು ನಾವು ತಿರುಗಾಡೋದು ತಿರುಗಾಡೋದು. ಹೌದಲ್ಲ ವಿಜು? ಯಾರಿದ್ರಿ?
ಏ ಎಷ್ಟು ತರ್ತಿ? 15 ಪ್ಯಾಕೆಟ್.
ಮಮ್ಮಿ ಮಗ ಪಪ್ಪ ಮಗ.
ಹಾ,
ನೋಡಮ್, ದಾ ಪ್ಯಾಕೆಟ್ ಬೇಡ್ರಿ. ಎಷ್ಟು ತಂದಿರಿ ರೊಕ್ಕ ಮನೆ?
ಅಲ್ಲಿದು 480.
ಹಾಂ, 480 ರೂಪಾಯಿ ತಂದಿರ ಅಲ್ಲಿ ಹೂ.
ಆಜು ಮಾಲು ತುಂಬ ಆಜು ಆಜು ಮಾಲು.
15 ಅಲ್ಲಿ ಪ್ಯಾಕೆಟ್ ತೊಗೊಂಡ್ ಬಾ. ಇಲ್ಲಾಂದ್ರೆ 13 ಅಲ್ಲಿ ಪ್ಯಾಕೆಟ್, 2 ಮೊಸರಿನ ಪ್ಯಾಕೆಟ್ ತೊಗೊಂಡ್.
ಆಜು ಮಾಲು ತುಂಬ.
ಮೊಸರಿನ ಪ್ಯಾಕೆಟ್ ಆಲ್ರೆಡಿ.
ಅವಾರಿ ಬ್ಯಾಡ್ರಿ ಮೊಸ್ರು. ಮೊಸರು ನೋಡಮ್ ನಾವು ನಾಳೆಗೆ ಮತ್ತೆ.
ದಹಾನೆ ಸಾಲ್ತಾವ ದಹಾ ಭರ್ಪೂರ ತಗೋತೀನಿ.
ದಾ ಸಾಕ್ರಿ, ಎರಡು ಅವಲ್ರಿ ಮನ್ಯಾಗ.
ಸಾಕ್ರಿ. ದಾನೆ ತೊಗೊಂಡು, ದಾನೆ ತೊಗೊಂಡ್ ಬಾ.
ಹ್ಯಾಂಗ ರೊಕ್ಕ ತಗೋತಾರ ನೋಡ್ರಿ ಈಗ.
ನಾ ಇಲ್ಲಿ ಆಟೋದಾಗ ಸಾಮಾನು ತೊಗೋತೀನಿ. ಏ ಸರಿ ಬಿಡ್ರಿ.
ಆಯ್ತು, ತೊಗೊಂಬರ್ರಿ. ಹೊಂಟಾರ ನೋಡ್ರಿ ಅವ್ರು. ನಾ ನಡ್ಕೋತ ಹೋಗ್ಬೇಕ್ರಿ, ನಂಗೆ ಇಲ್ಲಿದೆ ಅಲ್ಲಿ ಲೇಟ್ ಆಗ್ತದ, ನೀವು ಹೋಗಂತಾರ, ಅದಕ್ಕೆ ನಡ್ಕೋತ ಹೊಂಟೀನಿ. ಮನೆಗೆ ಬಂದು ದುಕಾನ್ ಓಪನ್ ಮಾಡಿ ಕೈಕಾಲು ಮುಖ ತಗೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ಕೂತೀವಿ ರೀ. ಅವ್ರು ಹೋಮ್ವರ್ಕ್ ಮಾಡತ್ತಾರ, ಯಜಮಾನ್ರೇನೋ ಮಾಡ್ತಾರ ದುಕಾನ್ ಬಂದು.
ಬೇಡ ಮಮ್ಮಿ ಚಿತ್ರ.
ಆಯ್ತು, ಚಿತ್ರ.
ಹಿಂಗ ಕಾಣಿಸಲ್ಲ ಅದು. ಆಕಿ ಚಿತ್ರ ತೆಗ್ದ ಅಂತ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಪಿಲ್ಲು ಚಿತ್ರ ತೆಗ್ದ ನೋಡ್ರಿ. ಇವತ್ತೇ ತೆಗ್ದಿದ್ದಿಲ್ಲ?
ಇಲ್ಲ, ಇವತ್ತೇ.
ಹಾಂ, ಇವತ್ತೇ ತೆಗ್ದ ನೋಡ್ರಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕ್ರಿ. ನಮ್ಮ ಪಿಲ್ಲನ್ ಚಿತ್ರ, ರಾಣಿ ಮಹಾರಾಣಿ. ಇವ್ರಿಗೆ ಹೋಮ್ವರ್ಕ್ ಮಾಡ್ತಾರೆ. ವಿಜ್ಜು ಹಾಯ್ನಾ, ವಿಜ್ಜು ಹಾಯ್ ಮಾಡು. ಹಾಂ, ಮಾತಾಡಲ್ರಿ. ಹಾಂ, ಅವ ಎಷ್ಟು ಚಂದ ತೆಗ್ದ ನೋಡ್ರಿ ಚಿತ್ರ.
ಅಭ್ಯಾಸ ಮಾಡೋಣ, ಚಿತ್ರ ತೆಗ್ದೇನ್ರಿ. ಚಿತ್ರ ಅದಾರಿ.
ಸಾರಿ, ಬಟ್ಟೆ ಹಚ್ಕೊಂಡಿಲ್ಲ ನೋಡ್ರಿ ನಾ ಏನ ಪೂಜೆ.
ಹಾ, ಈಗ ನೋಡಿ ನೆನ್ಪು ಬಂದದ್ರಿ ಅವ್ರಿಗೆ.
ಇವ್ರದ್ದು ಉಳಿದಾಗ ಸಾಕ್ ಸಾಕೆ ನನಗ.
ಅವ್ರ ಕ್ಯಾಮ್ರಾ ನೋಡಿ ನೆನ್ಪು ಬಂದದ ಬಟ್ಟು ಹಚ್ಕೋದು, ಹೌದಿಲ್ರಿ?
ಪೂಜೆ ಮಾಡಳಕ್ ಬಂದ್ಲಿರ್ತದ. ಹೇಳನ್ ಹೇಳನ್ ಬೇರೆ ಏನ್ರ ನಮ್ಮ ಹೆಂಡತಿ ಏನ್ರ ಕೇಳ್ತದ.
ನಾ ಏನು ಕೇಳಿಲ್ರಿಪ್ಪ.
ಅಡ್ಗೆ ಏನ್ ಮಾಡ್ಬೇಕ್ರಿ ಇವತ್ತ?
ಇವತ್ತು ಏನೂ ಕೇಳಲ್ರಿ, ಯಾಕಂದ್ರೆ ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿದ್ದಲ್ಲ, ಅವರೇ ಉಪ್ಪಿಟ್ಟು ಕಟ್ಟು ಕಳ್ಸ್ಯಾರ. ಉಪ್ಪಿಟ್ಟು ಮಾಡ್ರಿ, ನಾವು ತಿನ್ಲಿಲ್ಲ ಅಲ್ಲಿ. ಪೂಜೆ ಮಾಡ್ಲಾರ್ದೆ ತಿನ್ಲಿಕ್ಕೆ ಬರಲ್ಲ ಅಂತೇಳಿ ತಿಂದಿಲ್ಲ. ಅದಕ್ಕಾಗಿ ಇಲ್ಲೇ ಪಾರ್ಗಳು ತಿಂದಾವಲ್ಲಿ ಉಪ್ಪಿಟ್ಟ. ಮನೆ ಕೊಟ್ಟು ಕಳ್ಸ್ಯಾರ ಅವ್ರು ಉಪ್ಪಿಟ್ಟು.
ಮಮ್ಮಿ, ನೀ ಯಾಕೆ ತಿನ್ನಲ್ಲ?
ತಿನ್ನಲ್ಲ.
ಪಪ್ಪನ ಪ್ಲೇನೆ.
ಹ್ಞೂ.
ಮತ್ತೆ ಮೈ ತಗೊಳಲ್ಲ. ನೀವೇ ಹಿಂಗೆ ಪಪ್ಪನ ಪ್ಲೇ ಮಾಡಿ.
ನಾವು ಮೈಗೆ ತಕ್ಕೋದಾಗಲ್ಲವ. ಒಂದೇ ಒಂದು ಟೈಮ್.
ನೀರು ನಿಮ್ಮ ಹೋಗ.
ನನ್ನ ತಂಡನೇ ತುಂಬಾ ಇಷ್ಟ.
ಒಂದೇ ಟೈಮ್, ಮುಂಜಾನೆ ಒಂದು ಟೈಮ್ ಮೈ ತಗೊಂಡು ಪೂಜೆ ಮಾಡೋದು, ಎರಡೇ ಟೈಮ್ ಆಗಲ್ಲ.
ನನಗೆ ಎರಡೆರಡು ಮೂರು.
ಓಕೆ ರೀ ಫ್ರೆಂಡ್ಸ್, ಬಾಯ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಮತ್ತೆ. Good night.